Audio Jungle.
ಹಾಂ ಹಾಂ ನಿಲ್ಸೋಣ ತಗೊಳ್ಳಿ. ಅದೇ ಅದೇ ಒಂದು ಮಾಡೋಣ, ತೊಗೊಳ್ಳೋಣ ತೊಗೊಳ್ಳೋಣ.
ಯೇಸು ಕ್ರಿಸ್ತನ ಅತಿ ಮಧುರ ನಾಮದಲ್ಲಿ ಪ್ರೀತಿಯ ವಂದನೆ. ಇವತ್ತು ಪ್ರೊಟೆಸ್ಟೆಂಟ್ ಕ್ರೈಸ್ತರ ಮಹಾಸಭಾ, Diocese of all Protestant Churches, ಕರ್ನಾಟಕದ ಎಲ್ಲ ಜಿಲ್ಲೆಗಳಿಗೆ ಹೊಸ ಧರ್ಮಾಧ್ಯಕ್ಷರ ನೇಮಕವಾಗಿದೆ ಮತ್ತು ಅವರ ಪವಿತ್ರ ದೀಕ್ಷೆ ಮತ್ತು ಸನ್ಮಾನ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೇವೆ. ಅದೇ ಪ್ರಕಾರವಾಗಿ ಆ ಎಲ್ಲ ಜಿಲ್ಲೆಗಳ ತಾಲೂಕುಗಳಿಂದ ಕೂಡ ನಾವು ಸಹಾಯಕ ಧರ್ಮಾಧ್ಯಕ್ಷರು ಕೂಡ ಇವತ್ತು ಇಲ್ಲಿ ಅವರಿಗೆ ಪವಿತ್ರ ದೀಕ್ಷೆ ಕೊಟ್ಟು ಅವರಿಗೆ ಅಧಿಕಾರ ಹಸ್ತಾಂತರ ಮಾಡಿದ್ದೇವೆ. ಈ ಒಂದು ಕಾರ್ಯಕ್ರಮವನ್ನು ನಮ್ಮ ರೆವರೆಂಡ್ ಡಾಕ್ಟರ್ ಆಮೋ ಸಿಂಗ್ ಅವರು ಅವರು ಬಂದು ಅವರ ಮುಖ್ಯ ಪ್ರಧಾನ ಸೇವಕತ್ವದಲ್ಲಿ ಇವತ್ತು ನಡೆಯಿತು. ಜೊತೆಗೆ ನಮ್ಮ ಕರ್ನಾಟಕ ರಾಜ್ಯದ ಆರ್ಚ್ ಬಿಷಪ್ ಆಗಿರುವಂತಹ ವಿನೋದ್ ಚಾಕರ್ ಅವರು, ಅದೇ ಪ್ರಕಾರವಾಗಿ ತಮಿಳುನಾಡು ಆರ್ಚ್ ಬಿಷಪ್ ಆಗಿರುವಂತಹ ಅವರು, ಜೊತೆಗೆ ನಮ್ಮ ಪಂಜಾಬ್ ಅವರು, ಇವರೆಲ್ಲರೂ ಕೂಡ ಇವತ್ತು ಇಲ್ಲಿ ಇದ್ದರು. ಅನೇಕ ದೇವ ಸೇವಕರ ಮತ್ತು ಭಕ್ತಾದಿಗಳ ಮಧ್ಯೆಯಲ್ಲಿ ಈ ಕಾರ್ಯಕ್ರಮ ನಡೆಯಿತು. ನಮ್ಮ ಪ್ರಥಮ ಸಿನಡ್ ಮೀಟಿಂಗ್ನಲ್ಲಿ ಆದಂತಹ ಒಂದು ಕೆಲವು ವಿಷಯಗಳನ್ನ ನಾವು ತೆಗೆದುಕೊಂಡ ನಿರ್ಣಯಗಳನ್ನ ನಾವು ನಿಮ್ಮ ಮುಂದೆ ಈ ಸಮಯ ಇಡ್ಲಿಕ್ಕಾಗಿ ಆಸೆ ಪಡ್ತಾ ಇದ್ದೇವೆ. ಒಂದೇನಪ್ಪ ಅಂದ್ರೆ, ನಮ್ಮ ಸಮಾಜಕ್ಕೆ ಸರಿಯಾದ ರೀತಿಯಲ್ಲಿ ಒಂದು ಸ್ಮಶಾನ ಭೂಮಿ ಇಲ್ಲ. ಯಾಕಂದ್ರೆ ಬ್ರಿಟಿಷರ ಕಾಲದಲ್ಲಿ ಕೊಟ್ಟಂತ ಸ್ಮಶಾನ ಭೂಮಿಗಳೆಲ್ಲ ತುಂಬಿ ಹೋಗಿದೆ. ಆದ್ರೆ ಏನಾಗಿದೆ, ನಮ್ಮ ಸಮಾಜದ ಎಲ್ಲರೂ ಕೂಡ ಪರಸ್ಪರ ನಾವು ಅಧಿಕವಾಗಿರುವವರು ಅಥವಾ ಬಲಾಢ್ಯರು ಏನ್ ಮಾಡ್ತಾರೆ, ಉಳಿದವರಿಗೆ ಸಮಾಧಿ ಭೂಮಿ ಕೊಡ್ತಾ ಇಲ್ಲ. ನಮ್ಮ ಒಂದು ಕ್ರೈಸ್ತರ ಪದ್ಧತಿ ಪ್ರಕಾರವಾಗಿ ನಾವು ಹೂತು ಹಾಕುವುದು, ಹೂತು ಹಾಕೋದ್ರ ಮೇಲೆ ಹೂತು ಹಾಕಕ್ಕಾಗಲ್ಲ. ನಮ್ಮ ಅದೇ ಸಮಯ ನಮ್ಮ ಸಹೋದರ ಸಮಾಜದಲ್ಲಿ ಏನಂದ್ರೆ ಅವರು ಅದನ್ನ ಬೆಂಕಿಗೆ ಆಹುತಿ ಮಾಡಿ ಆಗಲಿ ಜಾಗ ಸಿಗುತ್ತೆ. ಆದ್ರೆ ನಮ್ಮ ಪದ್ಧತಿ, ಯೇಸುಸ್ವಾಮಿ ಪುನಃ ಬರುವಾಗ ಈ ಸತ್ತು ಹೋದವರು ಜೀವಂತವಾಗಿ ಎದ್ದು ಬರ್ತಾರೆ ನಾವು ನಂಬುವ ಕಾರಣದಿಂದಾಗಿ ನಾವು ಅದು ಹೂತು ಹಾಕ್ಲೇಬೇಕಷ್ಟು ನಮಗೆ ಅವ್ರನ್ನ ಸುಟ್ಟು ಹಾಕ್ಲಿಕ್ಕೆ ಆಗಲ್ಲ ನಮ್ಮ ಪದ್ಧತಿ. ಆದ್ರಿಂದ ನಮಗೆ ಆ ಸತ್ತು ಹೋದವರಿಗೆ ಕೂಡ ಬದುಕುವರ ಬದುಕಿದ ಜನಗಳಿಗೆ ಅಷ್ಟೇ ಗೌರವ ಇರೋ ಕಾರಣ ಸತ್ತು ಹೋದವರಿಗೆ ಕೂಡ ಬೇಕಾದ ರೀತಿಯಲ್ಲಿ ಅವರ ಒಂದು ಕೊನೆಯ ಕ್ರಮವನ್ನು ಮಾಡ್ಲಿಕ್ಕೆ ನಮಗೆ ಜಾಗಗಳ ಕೊರತೆ ಇದೆ. ಆದ್ರಿಂದ ನಾವು ಅದನ್ನ ಈ ಕೇಳಲಿಕ್ಕೆ ಅಂತೇಳಿ ನಿರ್ಣಯ ಮಾಡಿಕೊಂಡಿದ್ದೇವೆ. ಅದೇ ಪ್ರಕಾರವಾಗಿ ಕ್ರೈಸ್ತ ಸಮಾಜದೆಲ್ಲರೂ ಕೂಡ ಆ ಕಡೆ ಈ ಕಡೆ ಅದನ್ನ ಸಮಾಜ ಹಂಚಿಕೋಬೇಕು ಅಂತ ಕೇಳಿಕೊಳ್ತಾ ಇದ್ದೇವೆ. ಯಾರಿಗಾದರೂ ಆ ರೀತಿ ಹಂಚಿಕೊಳ್ಳಿಕ್ಕೆ ಸರ್ಕಾರ ಕೊಟ್ಟ ಸ- ಸಮಾಧಿ ಭೂಮಿ ಹಂಚಿಕೊಳ್ಳಕ್ಕೆ ಇರದೇ ಇದ್ರೆ ಆ ಅಧಿಕಾರವನ್ನ ಅದಾದ ಜಿಲ್ಲೆಯ ಡಿ ಸಿ ಅವರು ವಹಿಸ್ ವಹಿಸಿಕೊಂಡು ಎಲ್ಲರಿಗೂ ಸಮ ಸಿಗುವಾಗೆ ಮಾಡಬೇಕು ಕೇಳಿಕೊಳ್ತೇವೆ. ಅದೇ ಪ್ರಕಾರವಾಗಿ ಈಗ ಕರ್ನಾಟಕದಲ್ಲಿ ಹೊಸದಾಗಿ ಸ್ಥಾಪನೆಯಾದ ಕ್ರಿಶ್ಚಿಯನ್ ಅಭಿವೃದ್ಧಿ ನಿಗಮ, ಅದರಲ್ಲಿ ನಮ್ಮ ಈ ಪ್ರೊಟೆಸ್ಟೆಂಟ್ ಕ್ರೈಸ್ತರಿಗೆ ಕೂಡ ಜನಸಂಖ್ಯೆಗೆ ಅನುಗುಣವಾಗಿ ಸಾಲ ಸವಲತ್ತುಗಳು ಮತ್ತೆ ಪ್ರತ್ಯೇಕ ನಿಗದಿಪಡಿಸಬೇಕು. ಹಾಗೆ ನಿಗಮ ಮಂಡಳಿಯಲ್ಲಿ ಕೂಡ, ಆಡಳಿತ ಮಂಡಳಿಯಲ್ಲಿ ಕೂಡ ಪ್ರೊಟೆಸ್ಟೆಂಟ್ ಕ್ರೈಸ್ತರಿಗೆ ಹೆಚ್ಚಿನ ಪ್ರಾತಿನಿಧ್ಯ ನೀಡಬೇಕು ಎಂಬುದನ್ನು ಕೂಡ ನಾವು ಈ ಸಮಯದಲ್ಲಿ, ಒಂದು ವೇಳೆ ಅಗತ್ಯ ಬಿದ್ದರೆ ಒಳ ಮೀಸಲಾತಿ ವಿಧಾನವನ್ನು ಕೂಡ ಅಳವಡಿಸಬೇಕು ಎಂಬುದಾಗಿ ಕೂಡ ನಾವು ಈ ಸಮಯದಲ್ಲಿ ಕೇಳಲಿಕ್ಕೆ ಆಸೆ ಪಡ್ತೇವೆ. ಅದೇ ಪ್ರಕಾರವಾಗಿ ಕ್ರೈಸ್ತರಿಗೆ ನಮಗೆ ಸಮುದಾಯ ಭವನ ಎಲ್ಲೂ ಇಲ್ಲ. ಇರುವವರು ಮಾತ್ರ ಮಾಡಿಕೊಂಡು ನಮಗೆ ಕ್ರೈಸ್ತ ಸಮುದಾಯ ಭವನ ಇಲ್ಲ. ನಾವು ನೋಡ್ಬೇಕಾದ್ರೆ ಆ, ನಮ್ಮ ಕರ್ನಾಟಕ ರಾಜ್ಯ ಎಲ್ಲ ಸಹೋದರ ಜಾತಿಯವರಿಗೂ ಕೂಡ ಅವರವರ ಜಾತಿಗೆ ಅನುಗುಣವಾಗಿ, ಅವರವರ ಪಂಗಡಗಳಿಗೆ ಅನುಗುಣವಾಗಿ ಸಮುದಾಯ ಭವನಗಳಿದೆ. ಅದೇ ಪ್ರಕಾರ ನಮಗೆ ಬೆಂಗಳೂರಲ್ಲಿ ಬಂದರೆ ನಮಗೆ ಕ್ರೈಸ್ತ ಸಮುದಾಯ ಭವನ ಅಂತ ಇಲ್ಲ. ಇರುವವರು ನಮಗೆ.